ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಒಂದು ನಿಮ್ಗೆ ಹೇಳ್ತೀನಣ್ಣ, ಇವತ್ತೇನು ಬಹಳ ಆಸೆಯಿಂದ ಬಂದಿದ್ದೀರಿ. ಇಲ್ಲಿ ಪುಟ್ಟಣ್ಣ ಅವರು, ತಾವು ತಮ್ಮಣ್ಣವರು, ನಾವೆಲ್ಲ ಏನಿದ್ದೀವಿ ಇಲ್ಲಿ ಸೀನಿಯರ್ ಲೀಡರ್ಸು, ನಿಮ್ಮ ಆಸೆಗೆ ಭಂಗ ತರಲ್ಲ, ಒಂದು ತೀರ್ಮಾನ ಮಾಡ್ತೀವಿ, ಒಂದು ತೀರ್ಮಾನ ಮಾಡ್ತೀವಿ, ನಿಮ್ಮ ಆಸೆಗೆ ಭಂಗ ತರಲ್ಲ. ಇಲ್ಲಿ ಸ್ವಲ್ಪ ನಾನು ನಿಖಿಲ್ ಕುಮಾರಸ್ವಾಮಿಗೂ ಒಂದು ಮಾತು ಹೇಳ್ತೇನೆ, ನಿಖಿಲ್ ಕುಮಾರಸ್ವಾಮಿಗೂ ನಾನು ಒಂದು ಮಾತು ಹೇಳ್ತೇನೆ. ಯಾವುದೇ ಒಂದು ತೀರ್ಮಾನಗಳ ನಾಯಕರುಗಳು ಕೂತ್ಕೊಂಡು ನಿಮ್ಮ ಭಾವನೆಗಳೇನಿದೆ, ನೀವತ್ತಿನೇನು ಈ ಸಭೆನಲ್ಲಿ ಈ ಸಭೆನಲ್ಲಿ ನೀವೇನು ವ್ಯಕ್ತಪಡಿಸಿದ್ದೀರಿ, ನಿಮ್ಮ ಭಾವನೆಗಳಿಗೆ ಯಾವುದೇ ಕಾರಣಕ್ಕೂ ನಿರಾಸೆ ಆಗದೆ ನಮ್ಮ ನಾಯಕರುಗಳೆಲ್ಲ ಕೂತು ಏನ್ ತೀರ್ಮಾನ ಮಾಡಬೇಕು ನಿಮ್ಮ ಆಸೆ ಪ್ರಕಾರ ಅದನ್ನ ನೆರವೇರಿಸ್ಕೊಡ್ತೀನಿ. ಇಪ್ಪತ್ತೊಂದಕ್ಕೆ ಏನು ಶಸ್ತ್ರ ಶಸ್ತ್ರಚಿಕಿತ್ಸೆ ಇದೆ, ಇಪ್ಪತ್ನಾಲ್ಕಕ್ಕೂ ಇಲ್ಲ ಇಪ್ಪತ್ತೈದಕ್ಕೆ ವಾಪಸ್ ಬರ್ತೀನಿ ಡಾಕ್ಟರ್ ಹೇಳಿದ್ದಾರೆ. ಮೂರೇ ದಿನದಲ್ಲಿ ಮೂರೇ ದಿನದಲ್ಲಿ ನಿಮ್ ಜನಗಳು ಬಂದು ಹೋಗ್ಲಿಕ್ಕೆ ಎಲ್ಲ ರೀತಿ ಎಲ್ಲ ರೀತಿ ನಿನಗೆ ಆರೋಗ್ಯ ಸರಿಪಡಿಸ್ತೀವಿ ಅಂತ ಹೇಳಿ ಇವತ್ತು ಒಂದು ಜನತಾದಳಕ್ಕೆ ಇವತ್ತು Mandya.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.